ರೈತ ಬಾಂಧವರೇ, ನಮಸ್ಕಾರ. ಇದು ಊರ್ರಿ?
ಊರು ಇವನಿಗೆ.
ಇವನಿಗೆ.
ಬಸವನಬಾಗೇವಾಡಿ ತಾಲೂಕು.
ಬಸವನ ಬಾಗೇವಾಡಿ ತಾಲೂಕು, ಇವನಿಗೆ.
ಇವನ್.
ನಮ್ಮ ಪರಿಚಯ ನಿಮ್ಗೆ ಯಾರು ಮಾಡಿಸ್ಕೊಟ್ರಿ ಮೊದಲು ರೀ?
ರಾಜು ಕುರಿ ಅಂತೇಳಿ ಹೂವಿನಪುರಿ ಅವ್ರು.
ಹಾಂ, ರಾಜು ಅಣ್ಣಾರು ಮಾಡಿಸ್ಕೊಟ್ರಿ.
ಹ್ಞೂ ರೀ.
ನಿಮ್ಗೆ ನಾ ಸಜೆಷನ್ ಕೊಡಾತಿದ್ದೆ ನಿಮ್ಗೆ. ಮೊದಲು ಬಂದು ಹೋಗಿ ನಿಮ್ಮ ಪ್ಲಾಟ್ನಾಗ ಕಡಿಮೆ ಇದ್ದ ಟೈಮ್ದಾಗ ಅವಾಗಿಂದ ಸಜೆಷನ್ ಕೊಡಾತೀನಿ ನಿಮ್ಗೆ ನಾ. ನನ್ನ ಸಜೆಷನ್ ನಿಮಗೆ ಯಾವ ಥರ ಏನೇನು ಅನ್ಸೈತೆ ಹೇಳ್ರಲ್ಲ. ಈ ಪ್ಲಾಟ್ ಒಳಗೆ ನೋಡಕ್ಕಾಗಿ ನಿಮ್ಮ ಬೇರೆ ಪ್ಲಾಟ್ಗಳು ನೋಡಿರ್ತೀರಿ ನಿಮ್ಮ ಫ್ರೆಂಡ್ ಸರ್ಕಲ್ನಾಗ ರೀ.
ಹೌದು ಸರ್.
ಆಮ್ಯಾಗ ಆ ಪ್ಲಾಟಿಗೆ ಮತ್ತು ಈ ನಿಮ್ಮ ಪ್ಲಾಟಿಗೆ ಏನು ವ್ಯತ್ಯಾಸ ಏನಂತೀರಿ ಹೇಳ್ರಿ.
ಬೇರೆ ಪ್ಲಾಟಿಗೆ ನೋಡೋಕ್ಕಾಗಲಿ ಸ್ವಲ್ಪ ಕರ್ಪ ಭಾಳ ಕಾಣ್ತದೆ ರೀ.
ಕರ್ಪ ಭಾಳ ಐತ್ರಿ.
ಹ್ಞೂ ರೀ. ನೀವು ಕೊಟ್ಟಂಥ ಸಜೆಷನ್ ಪ್ರಕಾರ ನಮ್ಮದು ಕರ್ಪ ಬರುವಂಥ ಮೂಮೆಂಟ್ನಲ್ಲಿ ನೀವು ಎಲ್ಲ ಔಷಧ ಹೇಳಿರಿ ಕರೆಕ್ಟಾಗಿ. ಅವನ್ನ ನಾವು ಮೇಂಟೆನ್ಸ್ ಮಾಡಿದೇವಿ. ಅದಕ್ಕೆ ಎಲೆ ಅಗ್ಲನೂ ಆಯಿತು, ಕರ್ಪ ನಿತ್ತು. ಮತ್ತು ಗರ್ಭ ಮ್ಯಾಗ ನೀವೇನದ ಜೀರೋ ಸೈಜರ್ ಅದನ್ನು ಉಪಯೋಗ ಮಾಡಿರಿ, ಚಲೋ ಆಕೈತಿ, ನಿಮ್ಮ ಪಡ ಭಾಳ ಚೆನ್ನಾಗಿ ಬರ್ತೈತೆ ಅಂತ ಹೇಳಿದ್ರಿ. ನಾವು ಓಕೆ ಸರ್ ಅಂತೇಳಿ ಅದನ್ನು ಬಿಟ್ಟೇವ್ರಿ.
ಅವತ್ರ ರಿಸಲ್ಟ್ ಏನೇನು ಅನ್ಸ್ತಾರೆ ನಿಮಗೆ?
ಇಲ್ಲ ಸರ್, ಅದು ಮುಂದೆ ಬೆಳಗಾಯ್ತು ರೀ ಕಡ್ಡಿ. ಬೆಳಗಾಗಿ ಹಿಂದೆ ಒಂದು ಸಬ್ಕಿಂತನ ಚಾಕ್ಲೇಟ್ ಬತ್ರಿ. ಚಾಕ್ಲೇಟ್ ಬಂದ ಕೂಡ ಗರ್ಭ ಕರೆಕ್ಟ್ ಕಾಣಕತ್ತರಿ, ಕಣ್ಣು ಉಬ್ಬ್ಯಾವು.
ಹಾಂ, ಕಣ್ಣು ಅದನ್ನ ಬಿಡೋದ್ರಿಂದ ನಿಮ್ಗೆ ಕಣ್ಣು ಬೋರ್ ಆಗ್ಯಾವ್ರಿ?
ಹಾಂ, ಬೋರ್ ಆಗ್ಯಾವ್ರಿ.
ಬೋರ್ ಆಗ್ಯಾವ. ಆಮ್ಯಾಗ ಎಲಿ ಹೆಂಗೆ ಕರ್ರಗ ಅನಿಸ್ತೇನ್ರಿ ಪ್ಲಾಟ್ ಒಳಗೆ?
ಎಲಿ ಕರ್ಗದ ರೀ. ಮತ್ತು ಇನ್ನು ಮುಂದೆ ಕರ್ಪ ಬರುವಂಥ ಮೂಮೆಂಟ್ ಇದ್ರು ಅಗದಿ ಬರ್ಲಾರಂಗೆ ಔಷಧ ಅಗದಿ ಕರೆಕ್ಟ್ ಸ್ಟ್ಯಾಂಡರ್ಡ್ ಅದಾವ್ರಿ. ನೀವು ಹೇಳ್ದಂಗೆ ಹೊಡೆದೇವ್ರಿ.
ಹಾಂ, ಮತ್ತು ನನ್ನ ಔಷಧದ ಖರ್ಚದ ಹೆಂಗೆ ಅನ್ಸುತ್ತೆ ನಿಮ್ಗೆ?
ಅಪ್ಸೈಡ್ ಖರ್ಚಿಲ್ರಿ, ಮತ್ತು ಮೇಂಟೆನ್ಸ್ ಅದ್ರಿ ಪಡ. ನೀವು ಹೇಳೋದಕ್ಕೆ ಮಾಡೋಕೆ ಅಗದಿ ಭಾಳ ನಮಗೆ ಚಲೋ ಅನಿಸ್ಯದ್ರಿ. ಮತ್ತು ಗರ್ಭಪಾಸ್ಟ್ ಹೇಳಿದ್ರಿ. ಗರ್ಭಪಾಸ್ಟಕ್ಕೂ ಅದನ್ನು ನಾವು ಎರಡು ಸಲ ಯೂಸ್ ಮಾಡಿದೇವೆ ರೀ. 6B ಹೇಳಿದ್ರಿ. 6B ನೀವು ಹೇಳ್ದಂಗೆ ನಾವು ಯೂಸ್ ಮಾಡಿದೇವಿ. ಗೊನಿ ಬಂದು, ಗೊನಿ ಬರ್ನ ಹೆಂಗೆ ಸರ್ ಅಂತ ನಿಮ್ಗೆ ಕೇಳಿದೇವಿ. ಗೊನಿ ಬಂದಿದ್ದಕ್ಕೂ ಮುಂದೆ ಏನದ ಚಲೋ ಅಲ್ರಿ, ಗರ್ಭ ಮೆಚುರಿಟಿ ಆಗ್ಯದ, ಅದಕ್ಕೆ ಗೊನಿ ಬಂದವ ಅಂತ ನೀವು ತಕ್ಷಣ ಹೇಳಿದ್ರಿ.
ಏನು ತಲೆ ಕೆಡ್ಸ್ಕೊಂಡ್.
ನಾವು ಫೋನ್ ಯಾವಾಗ ಕಾಲ್ಕು ಹಚ್ಚಿದ್ರು ನೀವು ಫೋನ್ ಎತ್ತಿ ಮಾತಾಡಿ ನಮಗೆ ಕರೆಕ್ಟಾಗಿ ಮಾಹಿತಿ ಕೊಟ್ರಿ.
ಹಾಂ, ಮತ್ತು ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಎಲ್ಲ ರೈತರಿಗೆ ಇವ್ರ ಮೇಸ್ತ್ರಿಯವ್ರು ಚಲೋ ಅದಾರ. ನೀವು ಏನದ ಅವ್ರಿಗೆ ಇಟ್ರೆ ನಿಮ್ಮ ಪಡ ಒಳ್ಳೆ ಚೆನ್ನಾಗಿ ತರ್ತಾರ, ಗರ್ಭ ಗಿರ್ಭ ಚಲೋ ಕಡ್ಡಿ ಚಾಕ್ಲೇಟ್ ಆಕೈತಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ ರೀ. ಈಗ ದೇವಪ್ಪಣ್ಣ ಬ್ಯಾಲ್ಯಾಳವರು ನಿಮ್ಮನ್ನ ಇಡ್ಬೇಕಂತ ವಿಚಾರ ಮಾಡ್ಯಾರ. ಹೆಂಗ್ರಿ ದೇವಪ್ಪಣ್ಣವ್ರ?
ಆಯ್ತು ಆಯ್ತು, ಮಾಡಮ್. ನೋಡ್ಬೋದು ರೈತ ಬಾಂಧವ್ರಿ, ನೀವು ನೋಡ್ಬೋದು ರೈತ ಬಾಂಧವ್ರೆ, ಇಷ್ಟು ಮಳೆ ಇದ್ದರೂ ಕೂಡ ಆಮೇಲೆ ಕರ್ಪ ಇಲ್ಲಿ ಎಲ್ಲಿ ಕಾಣಿಸಂಗಿಲ್ಲ. ಯಾಕಂದ್ರೆ ಇದಕ್ಕೆ SP ಸೈಜರ್ ಅನ್ನುವಂಥ ಪ್ರಾಡಕ್ಟ ನಾ ಅವರಿಗೆ ರೆಕಮೆಂಡೇಶನ್ ಮಾಡಿದ್ದೆ. ಅದನ್ನು ಕೆಳಗಡೆ ಕೊಡೋದ್ರಿಂದ ಎಲೆ ಫುಲ್ ಹೆಲ್ದಿಯಾಗಿ ಪ್ಲಾಟ ಕರ್ರಗಾಗಿ ಬಂದೈತಿ. ಆಮ್ಯಾಗ ಮಳೆ ಜಾಸ್ತಿ ಆಗೋದ್ರಿಂದ ಈ ಕೆನಪಿ ಎಳಾದೈತಿ ಅದು. ಮತ್ತು ನೋಡ್ಬೋದು ನೀವು ಕಡ್ಡಿ ಯಾವ ಥರ ರೀತಿಯಾಗಿ ಐತಿ. ಪ್ಲಾಂಟ್ಸ್ ಕರ್ಪ ಆಗಿರ್ಪ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ರೈತರು ಕೂಡ ಈ ಥರ ಉಪಯೋಗವನ್ನು ಮಾಡ್ಕೋರಿ, ಒಳ್ಳೆಯ ಇಳುವರಿಯನ್ನು ಪಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ನಮಸ್ತೆ.